ನಮಸ್ಕಾರ ಸ್ನೇಹಿತರೆ, colourful viewers ಚಾನೆಲ್ಗೆ ಸ್ವಾಗತ. ಇಂದು ನಾವು ನಿಮ್ಮ ಮನೆಯಲ್ಲಿ ದರಿದ್ರ ದೇವತೆ ಇದ್ದಾಳೆ ಎಂಬುದನ್ನು ಸೂಚಿಸುವ ಕೆಲವು ಸೂಚನೆಗಳು ಇವೆ. ನಿಮ್ಮ ಮನೆಯಲ್ಲಿ ದರಿದ್ರ ದೇವತೆ ಇದ್ದಾಳೋ ಇಲ್ಲವೋ ಎಂಬುದನ್ನು ತಿಳಿಯಬೇಕಾದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಲಕ್ಷ್ಮೀದೇವಿ ಮತ್ತು ಅಲಕ್ಷ್ಮಿ ಇಬ್ಬರೂ ಸಹ ವಿರುದ್ಧವಾಗಿರುತ್ತಾರೆ. ಸಂಪತ್ತುಗಳಿಗೆ ಅಧಿದೇವತೆಯಾದ ಲಕ್ಷ್ಮೀದೇವಿ ಹಾಗೆಯೇ ದರಿದ್ರ ದೇವತೆ ಎಂದು ಕರೆಯಲ್ಪಡುವ ಅಲಕ್ಷ್ಮಿ ಇಬ್ಬರೂ ಕೂಡ ಹಾಲಿನ ಸಮುದ್ರದಿಂದಲೇ ಉದ್ಭವಿಸುತ್ತಾರೆ. ಈ ವಿಷಯವು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ. ಸ್ನೇಹಿತರೆ, ಯಾರೂ ಸಹ ದರಿದ್ರ ದೇವತೆ ನಮ್ಮ ಮನೆಯಲ್ಲಿ ವಾಸವಾಗಲಿ ಎಂದು ಬೇಡಿಕೊಳ್ಳುವುದಿಲ್ಲ. ಎಲ್ಲರೂ ಸಹ ಲಕ್ಷ್ಮೀ ದೇವಿಯ ವಾಸ ನಮ್ಮ ಮನೆಯಲ್ಲಿ ಆಗಬೇಕು ಎಂದೇ ಬೇಡಿಕೊಳ್ಳುತ್ತಾರೆ. ಆದರೆ ಕೆಲವರ ಮನೆಯಲ್ಲಿ ದರಿದ್ರ ಲಕ್ಷ್ಮಿ ವಾಸವಾಗಿರುತ್ತಾಳೆ. ಈ ದರಿದ್ರ ಲಕ್ಷ್ಮಿ ನಮ್ಮ ಮನೆಯಲ್ಲಿ ವಾಸವಾಗಿದ್ದರೆ ಸೂಚಿಸುವಂತಹ ಕೆಲವು ಸೂಚನೆಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ದರಿದ್ರ ದೇವತೆ ಮನೆಯಲ್ಲಿದ್ದರೆ ಆ ಮನೆಯ ಸದಸ್ಯರು ಯಾವಾಗಲೂ ಕೂಡ ಉತ್ಸಾಹವಿಲ್ಲದೆ ನೀರಸವಾಗಿ ಇರುತ್ತಾರೆ. ಹಾಗೆಯೇ ಯಾವುದೇ ಕೆಲಸ ಕಾರ್ಯಗಳಲ್ಲೂ ಸಹ ಉತ್ಸಾಹ ಇರುವುದಿಲ್ಲ. ಉದ್ಯೋಗದಲ್ಲೇ ಆಗಲಿ, ಓದೋ ವಿಷಯದಲ್ಲೇ ಆಗಲಿ, ಯಾವುದೇ ವಿಷಯದಲ್ಲೂ ಯಾವುದೇ ಕೆಲಸದಲ್ಲೂ ಆಸಕ್ತಿ ಇಲ್ಲದೆ ಇರುತ್ತಾರೆ. ಹಾಗೆ ಮತ್ತೊಂದು ಸೂಚನೆ ಎಂದರೆ, ಯಾರ ಮನೆಯಲ್ಲಿ ದರಿದ್ರ ದೇವತೆ ಇರುತ್ತಾಳೋ ಅಂಥವರ ಮನೆಗಳಲ್ಲಿ ಮಕ್ಕಳುಗಳು ತಂದೆ ತಾಯಿ ಅಥವಾ ಹಿರಿಯರ ಮಾತುಗಳನ್ನು ಕೇಳುವುದಿಲ್ಲ. ಹಾಗೆಯೇ ಹಿರಿಯರಿಗೆ, ಗುರು ಹಿರಿಯರಿಗೆ ಗೌರವ ಕೊಡದೆ ಅಗೌರವದಿಂದ ವರ್ತಿಸುತ್ತಿರುತ್ತಾರೆ. ಮಹಿಳೆಯರು ಕೂಡ ಸುಮ್ಮನೆ ಕಣ್ಣೀರು ಹಾಕುವುದು, ಜಗಳವಾಡುವುದು, ಕೂಗಾಡುವುದು, ಚಿಕ್ಕ ವಿಷಯಗಳನ್ನು ತಾಳ್ಮೆಯಿಂದ ಪರಿಶೀಲಿಸದೆ ದೊಡ್ಡದಾಗಿ ಮಾಡುವುದು, ಜಗಳ ಮಾಡುವುದು ಕೂಡ ದರಿದ್ರ ದೇವತೆ ಇರುವುದನ್ನು ಸೂಚಿಸುವ ಸೂಚನೆಯಾಗಿದೆ. ದರಿದ್ರ ದೇವತೆ ಮನೆಯಲ್ಲಿದ್ದಾಳೆ ಎಂದು ಸೂಚಿಸುವ ಮತ್ತೊಂದು ಸೂಚನೆ ಎಂದರೆ, ಮನೆಯಲ್ಲಿ ಯಾವುದೇ ಅಡುಗೆ ಮಾಡಿದರೂ ಸಹ ಅದು ಹಾಳಾಗುತ್ತಿರುತ್ತದೆ ಅಥವಾ ಪದೇ ಪದೇ ಸೀದು ಹೋಗುತ್ತಿರುತ್ತದೆ. ಪ್ರತಿ ಸಾರಿಯೂ ಹಾಲು ಉಕ್ಕುತ್ತಲೇ ಇರುತ್ತದೆ. ಹಾಗೆಯೇ ಮತ್ತೊಂದು ಸೂಚನೆ ಎಂದರೆ ಮನೆಯಲ್ಲಿ ದುರ್ವಾಸನೆ. ಮನೆಯನ್ನು ಎಷ್ಟೇ ಸ್ವಚ್ಛಗೊಳಿಸಿದರೂ ಸಹ ದಿನನಿತ್ಯವೂ ದುರ್ವಾಸನೆ ಬರುತ್ತಿರುತ್ತದೆ. ಆ ಮನೆಯಲ್ಲಿ ಯಾವುದೇ ರೀತಿಯ ಸಂತೋಷವೂ ಇರುವುದಿಲ್ಲ. ಮನಸ್ಸು ಯಾವಾಗಲೂ ಭಾರವಾಗಿ ಇರುತ್ತದೆ. ಅಂತಹ ಮನೆಗಳಲ್ಲಿ ದರಿದ್ರ ದೇವತೆ ವಾಸವಿರುತ್ತಾಳೆ. ಈ ದರಿದ್ರ ದೇವತೆಯನ್ನು ಮನೆಯಿಂದ ಓಡಿಸಲು ಕೆಲವು ಮಾರ್ಗಗಳನ್ನು ಅನುಸರಿಸಬೇಕು. ಅವುಗಳೆಂದರೆ, ಪ್ರತಿನಿತ್ಯವೂ ಸ್ನಾನದ ನಂತರ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಬೆರೆಸಿ ಮನೆಯ ಮೂಲೆ ಮೂಲೆಗಳಿಗೂ ಸಿಂಪಡಿಸಬೇಕು. ಹೀಗೆ ಮಾಡುವುದರಿಂದ ದರಿದ್ರ ದೇವತೆ ಮನೆಯಿಂದ ಹೋಗಿ ಲಕ್ಷ್ಮಿ ವಾಸವಾಗುತ್ತಾಳೆ. ಮನೆಯಲ್ಲಿ ಜೇಡರ ಬಲೆಗಳು ಇದ್ದರೆ ಅದನ್ನು ತೆಗೆದು ಹಾಕಬೇಕು.
ಮನೆಯನ್ನು ಯಾವಾಗಲೂ ಶುಚಿಯಾಗಿ ಇಟ್ಟುಕೊಳ್ಳಬೇಕು. ಮನೆಯಲ್ಲಿ ಧೂಪ ದೀಪಗಳನ್ನು ಬೆಳಗಿಸಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ದರಿದ್ರ ದೇವತೆ ಹೋಗಿ ಲಕ್ಷ್ಮೀ ದೇವಿಯು ನೆಲೆಸುತ್ತಾಳೆ. ಯಾರು ಮನೆಯನ್ನು ಶುಚಿಯಾಗಿ ಇಟ್ಟುಕೊಂಡಿರುತ್ತಾರೋ, ಹಾಗೆಯೇ ಯಾರ ಮನೆಯಲ್ಲಿ ಶಾಂತಿ ನೆಮ್ಮದಿಯಿಂದ ಇರುತ್ತಾರೋ, ಯಾರ ಮನೆಗಳಲ್ಲಿ ಪ್ರತಿನಿತ್ಯ ಪೂಜೆಗಳು ನಡೆಯುತ್ತಿರುತ್ತದೆಯೋ ಅಂತಹ ಮನೆಗಳಲ್ಲಿ ದರಿದ್ರ ದೇವತೆಗಳು ಓಡಿ ಹೋಗಿ ಲಕ್ಷ್ಮೀ ದೇವಿ ವಾಸವಿರುತ್ತಾಳೆ. ಯಾರ ಮನೆಯಲ್ಲಿ ಲಕ್ಷ್ಮೀ ದೇವಿಯು ವಾಸವಿರುತ್ತಾಳೋ ಅಲ್ಲಿ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳಿಗಾಗಲಿ, ನೆಮ್ಮದಿ ಸುಖ ಸಂತೋಷಕ್ಕಾಗಲಿ ಕೊರತೆ ಇರುವುದಿಲ್ಲ. ಹಾಗಾಗಿಯೇ ಎಲ್ಲರೂ ಬಯಸುವುದು ತಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ವಾಸವಿರಲಿ ಎಂದು. ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಲ್ಲಿ ವಾಸವಿರಬೇಕಾದರೆ ಮೊದಲು ನಿಮ್ಮ ಮನೆಯಲ್ಲಿರುವಂತಹ ದರಿದ್ರ ಲಕ್ಷ್ಮಿಯನ್ನು ಓಡಿಸಬೇಕು. ಈ ವಿಡಿಯೋದಲ್ಲಿ ತಿಳಿಸಿರುವಂತೆ ಸದಾಕಾಲ ನಿಮ್ಮ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳುವುದರ ಮೂಲಕ ನಿಮ್ಮ ಮನೆಯಲ್ಲೂ ಸಹ ಲಕ್ಷ್ಮೀ ದೇವಿ ನೆಲೆಸುವಂತೆ ಮಾಡಿಕೊಳ್ಳಬಹುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ತರಹದ ಮತ್ತಷ್ಟು ಮಾಹಿತಿಗಾಗಿ ನಮ್ಮ colourful viewers ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.